ಅಂಬೇಡ್ಕರ್ ನಿಲುವನ್ನ ಪ್ರತಿಪಾದನೆಯನ್ನ ಮಾಡಿ ಹಂತ ಹಂತವಾಗಿ ಸಂವಿಧಾನದ ಎಲ್ಲ ಹುದ್ದೆಗಳನ್ನು ಅಲಂಕರಿಸಿ ಶೋಷಿತ ವರ್ಗಗಳಿಗೆ ಸಂವೈಧಾನಿಕ ಶಕ್ತಿಯನ್ನು ತುಂಬುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಿರ್ತಕ್ಕಂಥ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಗೃಹ ಮಂತ್ರಿಗಳು ಬುದ್ಧ ಅಂಬೇಡ್ಕರ್ ಅವರ ಅನುಯಾಯಿಗಳಾದಂಥ ಹಿರಿಯ ಸಹೋದರರಂತ ಡಾಕ್ಟರ್ ಪರಮೇಶ್ವರ್ ಅವರೇ, ವೈಚಾರಿಕ ಅಲೆಯನ್ನ ಶೋಷಿತ ಸಮುದಾಯಗಳಲ್ಲಿ ಹುಟ್ಟು ಹಾಕ್ಲಿಕ್ಕೆ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿ ಸದಾಕಾಲ ಯುವಕರನ್ನ ಉರಿದುಂಬಿಸುವಂತ ಇನ್ನೊಬ್ಬ ಸಹೋದರರಾದಂಥ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರೇ, ಶಾಸಕರುಗಳಾದಂಥ ನರೇಂದ್ರ ಸ್ವಾಮಿ ಅವರೇ, ಕೃಷ್ಣಮೂರ್ತಿ ಅವರೇ, ಯತೀಂದ್ರ ಸಿದ್ದರಾಮಯ್ಯ ಅವರೇ, ರವಿಶಂಕರ್ ಅವರೇ, ಧ್ರುವನಾರಾಯಣ ಅವರೇ, ಪುಷ್ಪ ಅಮರ್ನಾಥ್ ಅವರೇ, ತಿರುಗಿ ನೋಡುವಂತ ಒಂದು ಮಹತ್ ಚಾರಿತ್ರಿಕವಾದಂತ ಕಾರ್ಯಕ್ರಮ. ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ನಮ್ಮ ಜೀವನ, ಈ ದೇಶದ ಶೂದ್ರ ಸಮುದಾಯಗಳು, ಅಸ್ಪೃಶ್ಯ ಸಮುದಾಯಗಳು, ಅವರ ಸಾಂಸ್ಕೃತಿಕ ಬದುಕು, ಆಚಾರ ವಿಚಾರಗಳು ವರ್ಣಾಶ್ರಮ ಧರ್ಮದಲ್ಲಿ ಹೇಗೆ ನಲುಗಿ ಹೋಗಿದ್ದು ಅನ್ನುವ ಚರಿತ್ರೆಯನ್ನ ಸ್ಮರಿಸುವಂತ ಅತ್ಯಂತ ಮಹತ್ತರವಾದಂತಹ ಕಾರ್ಯಕ್ರಮ. ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ನಮ್ಮ ದಿವಂಗತ ನಾಯಕರಾದಂತಹ ಶ್ರೀನಿವಾಸ ಪ್ರಸಾದ್ ಅವರು ನಮ್ಮೆಲ್ಲರನ್ನು ಕರೆದು ಮೈಸೂರಿನ ಅಂಬೇಡ್ಕರ್ ಅಧ್ಯಯನ ಕೇಂದ್ರದಲ್ಲಿ ಎಲ್ಲ ಬುದ್ಧಿಜೀವಿಗಳನ್ನ, ದಲಿತ ಸಂಘಟನೆಗಳ ನಾಯಕರನ್ನ, ಹೋರಾಟಗಾರರನ್ನ, ಚಿಂತಕರನ್ನ ಕರೆಸಿ ಇಂಥ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಬೇಕು ಅಂತ ಹೇಳಿ ಅತ್ಯಂತ ಸಕ್ರಿಯವಾಗಿ ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಬುದ್ಧನೆಡೆಗೆ ಮರಳಿ ಮನೆಗೆ ಕಾರ್ಯಕ್ರಮವನ್ನು ಮಾಡಿದ್ರು. ಅದು ಎಂಥ ಸಂದರ್ಭ, ಯಾವ ಸನ್ನಿವೇಶ! ಸಿದ್ದರಾಮಯ್ಯನವರು ರಾಜಕೀಯಕ್ಕೆ, ಕುತಂತ್ರಕ್ಕೆ ಬಲಿಯಾಗಿ ರಾಜಕೀಯ ಪಕ್ಷವೊಂದು ಅವರನ್ನು ಹೊರಹಾಕಿದ ಮೇಲೆ ತನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬೈ ಎಲೆಕ್ಷನ್ ಸ್ಪರ್ಧೆ ಮಾಡುವಂತ ಸನ್ನಿವೇಶ. ಆ ಸನ್ನಿವೇಶ ಅದಕ್ಕೆ ಪೂರಕವಾಗಿ ಇಂಥ ಒಂದು ಐತಿಹಾಸಿಕ ಸಮಾವೇಶವನ್ನ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಸಂಘಟನೆ ಮಾಡಿದ್ವಿ. ಅಲ್ಲಿ ದೇಶಾದ್ಯಂತ ಎಲ್ಲ ಚಿಂತಕರು, ಹಿರಿಯ ನಾಯಕರೆಲ್ಲ ಭಾಗವಹಿಸಿದ್ರು. ಚುನಾವಣೆ ತುಂಬಾ ಬಿರುಸಿನಿಂದ ಇತ್ತು. ನಾವು ಏನು ಇವತ್ತು ನಮ್ಮ ಚಿಂತಕರು ಪ್ರೊಫೆಸರ್ ಕಂಚಾಲಯ್ಯ, ಅನುಪಮ, ಗುಂಟಾಕೋಡು ಕುಮಾರ ಶಿವಸ್ವಾಮಿ, ಗುಂಟಾಕೋಡು ಚಿನ್ನಸ್ವಾಮಿ ಅವರು, ಹೀಗೆ ಅನೇಕ ಜನ ಸಾಹಿತಿಗಳು, ಚಿಂತಕರು ಇಲ್ಲಿ ನಿಮಗೆ ಸಭೆಯಲ್ಲಿ ಹೇಳಿದರು.
ಅದೇ ಕೆಲಸವನ್ನ ಸಿದ್ದರಾಮಯ್ಯನ ವಿರುದ್ಧವಾಗಿ ಗದಾ ಪ್ರಹಾರ ಮಾಡಿ ರಾಜಕೀಯವಾಗಿ ಅಳಿಯಲೇಬೇಕು ಅಂತೇಳಿ ನಿರ್ಧಾರ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಸ್ವಾಭಿಮಾನಿಗಳಾದಂಥ ದಲಿತರು ಬದ್ಧತೆ ಮತ್ತು ತಾತ್ವಿಕ ನಿಲುವಿನ ಮುಖಾಂತರ ಪ್ರಜಾಪ್ರಭುತ್ವವನ್ನು ಬಲಗೊಳಿಸುವ ದೃಢ ಸಂಕಲ್ಪವನ್ನು ಹೊಂದಿರತಕ್ಕಂಥ ದಲಿತ ಸಮುದಾಯಗಳು ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಒಳಪಡದೇನೆ, ಯಾರ ಪ್ರಭಾವಕ್ಕೂ ಒಳಪಡದೇನೆ ಸಿದ್ದರಾಮಯ್ಯನವರನ್ನು ಗೆಲ್ಲಲಿಕ್ಕೆ ಟೊಂಕ ಕಟ್ಟಿ ನಿಂತು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದೀರಿ. ಗೆದ್ದ ನಂತರ ಸಿದ್ದರಾಮಯ್ಯನವರು ನಮ್ಮನ್ನೆಲ್ಲ ಕುರಿತು ಮಾತಾಡಿದ್ರು. ಸಂಕಷ್ಟದ ಕಾಲದಲ್ಲಿ ಪಟ್ಟಭದ್ರರು ನನ್ನನ್ನು ಸೋಲಿಸಲೇಬೇಕು ಅಂದಾಗ ಇಡೀ ದಲಿತ ಸಮುದಾಯ, ಯುವಕರು ಒಗ್ಗಟ್ಟಾಗಿ ನಿಂತು ರಾಜಕೀಯವಾಗಿ ನನ್ನನ್ನು ಕೈ ಹಿಡಿದು ಮೇಲೆತ್ತಿ ರಾಜಕೀಯ ಪುನರುಜ್ಜೀವನವನ್ನು ಕೊಟ್ಟಿದ್ದೀರಿ ಅಂತ ಹೇಳಿ ಕೃತಜ್ಞತಾಪೂರ್ವಕವಾದಂತ ಅಭಿನಂದನೆಗಳು ನಮಗೆಲ್ಲ ಹೇಳಿದರು. ಎಂಥ ಶ್ರೇಷ್ಠವಾದಂಥ ಮಾತುಗಳನ್ನ ಪ್ರಜಾಪ್ರಭುತ್ವದ ಸಂರಕ್ಷಣೆ ಮಾಡಲಿಕ್ಕೆ ಯಾವ ಮುಲಾಜಿಗೂ ಒಳಗಾಗ್ದೇನೆ, ಯಾವ ಪ್ರಲೋ ಪ್ರಭಾವಕ್ಕೂ ನೀವು ತಲೆ ಕೊಡದೇನೆ ಆ ಚುನಾವಣೆಯನ್ನು ನಡೆಸಿದ ಮೇಲೆ ರಾಜ್ಯದ ರಾಜಕೀಯ ಇತಿಹಾಸ ಬೇರೆ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಅಭಿವೃದ್ಧಿಯ ಕಡೆಗೆ ಹೋಗ್ತಾ ಇದ್ದೇವೆ. ಬಂಧುಗಳೇ, ದಲಿತರ ಬದುಕಿನಲ್ಲಿ ಭಾರತ ದೇಶದಲ್ಲಿ ಎರಡು ಮೂರು ಪ್ರಮುಖವಾದ ಘಟ್ಟಗಳು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸುವಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಣೆಯಲ್ಲಿ ದಲಿತರ ಸಭೆಯನ್ನ ಕರೆದರು, ಶೋಷಿತರ ಸಭೆಯನ್ನ ಕರೆದರು, ಬಹಿಷ್ಕೃತ ಹಿತಕಾರಿಣಿ ಸಭೆ ಅಂತೇಳಿ ಒಂದು ಸಂಘಟನೆಯನ್ನ ಕಟ್ಟಿದ್ರು. ನೂರು ವರ್ಷಗಳ ಹಿಂದೆ ನೈನ್ಟೀನ್ ಟ್ವೆಂಟಿ ಫೋರ್ ಬಹಿಷ್ಕೃತ ಹಿತಕಾರಿಣಿ ಸಭಾ. ಇದರ ಉದ್ದೇಶ ಯಾವ ಜನರು ಅವಕಾಶದಿಂದ ವಂಚಿತರಾಗಿದ್ದಾರೆ, ಯಾವ ಜನರು ಶೋಷಣೆಗೆ ಒಳಗಾಗಿದ್ದಾರೆ, ಯಾವ ಜನರು ವಂಚನೆಗೆ ಒಳಗಾಗಿದ್ದಾರೆ, ಯಾವ ಜನರು ಸಾಮಾಜಿಕ ಅಸಮಾನತೆಯ ನೋವನ್ನು ಅನುಭವಿಸಿದ್ದಾರೆ, ನಾವೆಲ್ಲರೂ ಒಗ್ಗಟ್ಟಾಗಿ ಶೂದ್ರ ಶಕ್ತಿಗಳು ಸಂಘಟನಾತ್ಮಕ ಹೋರಾಟಗಳ ಮೂಲಕ ದ್ವಿಜಶಕ್ತಿಯನ್ನು ಸೋಲಿಸುವಂತ, ಶೂದ್ರ ಶಕ್ತಿಯನ್ನು ಬಲಪಡಿಸುವಂತ ಈ ಸಂಘಟನೆ ರಾಷ್ಟ್ರ ವ್ಯಾಪ್ತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ಆ ಸಂಘಟನೆಯನ್ನು ಕಟ್ಟಿ ನಮಗೆ ಸ್ಲೋಗನ್ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ದಲಿತ ನಾಯಕರು, ವಿದ್ಯಾರ್ಥಿಗಳು, ಹೋರಾಟಗಾರರು, ಚಿಂತಕರು ಕಾರ್ಯಕ್ರಮವನ್ನು ಮಾಡಿದಾಗ ನೀವು ನೋಡ್ತೀರಿ ಹ್ಯಾಂಡ್ ಬಿಲ್ಸ್ ಅಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ, ಸಂಘಟನೆ, ಹೋರಾಟವನ್ನ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಕೈ ಕೊಟ್ಟಿದ್ದಾರೆ. ಅದರ ಉದ್ದೇಶ ನಿಮಗೆಲ್ಲ ಗೊತ್ತಾಗಿದೆ. ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳನ್ನು ಹಿಡಿದು ಸಾರ್ವಜನಿಕ ಕ್ಷೇತ್ರಕ್ಕೆ ನಮ್ಮೆಲ್ಲರನ್ನ ನಿರಾಕರಣೆ ಮಾಡಿದಂತ ಈ ಎಲ್ಲ ವಿಚಾರಗಳನ್ನು ಎದುರಿಸಲಿಕ್ಕೆ ಅಂತ ಸಂಘಟನೆಯನ್ನು ಕಟ್ಟಿದ್ರು. ನಮ್ಮ ಸಂಘಟನೆಗಳು ಈ ಕಾರ್ಯವನ್ನು ಶಿಕ್ಷಣ, ಸಂಘಟನೆ, ಹೋರಾಟ ಮೂಲಕ ಮಾಡ್ತಾ ಇದ್ದಾರೆ. ಇದು ವಾದ ಒಂದು ವರ್ಷದಲ್ಲಿ nineteen twenty five R S S ಹುಟ್ಟುತ್ತೆ, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ. Nineteen twenty four Bahishkrita Hitakarini launch by Baba Saheb Ambedkar. Nineteen twenty five R S S ಹುಟ್ಟುತ್ತೆ. ಅದರ ಉದ್ದೇಶ ಶ್ರೇಣೀಕೃತ ಬದುಕನ್ನು ಜೀವಂತವಾಗಿಡೋದು, ವರ್ಣಾಶ್ರಮ ಧರ್ಮವನ್ನು ಜೀವಂತವಾಗಿಡೋದು. ಏನು ವರ್ಣಾಶ್ರಮ ಧರ್ಮ? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ನಾವೆಲ್ಲಿದ್ದೀವಿ? ಆ ಗುಂಪಲ್ಲೇ ಇಲ್ಲ. ಪಂಚಮರನ್ನಾಗಿ ನಮ್ಮ ಆಚೆ ಇಟ್ಟಿದ್ದಾರೆ. ಪಂಚಮರಾಗಿ ಈ ನಾಲ್ಕು ವಿಭಾಗಗಳಿಂದ ನಮ್ಮನ್ನ ದೂರ ಇಟ್ಟಿದ್ದಾರೆ. ಇನ್ನೂ ನಮ್ಮಲ್ಲಿ ಸೇರಿಲ್ಲ, ಸೇರಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ವಿಮೋಚನೆಗಾಗಿ ತನ್ನ ಬದುಕನ್ನೇ ಮುಡುಪಾಗಿಟ್ರು. ಎಂತ ಕಷ್ಟ, ದುಡ್ಡಿಲ್ಲ, ಅವಮಾನ, ಯಾರ ಮೇಲೂ ದ್ವೇಷ ಮಾಡಲಿಲ್ಲ, ಹಿಂಸೆಯನ್ನ ಪ್ರಚೋದನೆ ಮಾಡಲಿಲ್ಲ, ಕಾನೂನನ್ನು ಕೈಗೆತ್ತಿಕೊಳ್ಳಿಲ್ಲ. ತನ್ನ ವಿದ್ಯಾರ್ಜನೆಯ ಮುಖಾಂತರ ಎಲ್ಲ ಸವಾಲುಗಳನ್ನ ತನ್ನ ಬುದ್ಧಿಶಕ್ತಿಯ ಮೂಲಕ ಎದುರಿಸಿ ಪ್ರಪಂಚದಲ್ಲೇ ಶ್ರೇಷ್ಠವಾದಂಥ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಈ ಮಾತನ್ನ ಬರಾಕ್ ಒಬಾಮಾ ಅಧ್ಯಕ್ಷ ಅಮೆರಿಕದವರು ಬಂದು ಪಾರ್ಲಿಮೆಂಟಿನ ಎರಡು ಸದನ ಮೇಲೆ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತರಾಗಿ ಹುಟ್ಟಿದ್ರು. ಆಳವಾದ ಅಧ್ಯಯನ ಮತ್ತು ಪರಿಶ್ರಮದಿಂದ ಕಠಿಣವಾದಂತಹ ವಿದ್ಯಾರ್ಜನೆಯನ್ನು ಮಾಡಿ ಭಾರತ ದೇಶದ ನೂರ ನಲವತ್ತು ಕೋಟಿ ಜನರ ಹಕ್ಕನ್ನು ರಕ್ಷಣೆ ಮಾಡುವ ಶ್ರೇಷ್ಠ ಸಂವಿಧಾನ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಒಬಾಮ.
ಅಮೆರಿಕದಿಂದ ಬಂದು ಅಂಬೇಡ್ಕರ್ ಅವರು ಶೂದ್ರರಲ್ಲದೇನೆ ಎಲ್ಲಾ ಪ್ರಜೆಗಳಿಗೆ ಅವರ ಹಕ್ಕನ್ನು ರಕ್ಷಣೆ ಮಾಡುವಂತ ಸಂವಿಧಾನ ಕೊಟ್ಟ ಮೇಲೆ ನಮ್ಮ ದೇಶದ ಆಡಳಿತ ಹೇಗೆ ನಡಿಬೇಕು? ಅದಕ್ಕೆ ಅಂಬೇಡ್ಕರ್ ಹೇಳಿದ್ದಾರೆ, ಖಡ್ಗದಿಂದ ಚರಿತ್ರೆಯನ್ನು ನಿರ್ಮಾಣ ಮಾಡೋಕ್ಕಾಗೋದಿಲ್ಲ, ಲೇಖನೆಯಿಂದ ಮಾತ್ರ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಅನ್ನೋದನ್ನು ಅವರು ಹೇಳಿದ್ದಾರೆ. ಬಂಧುಗಳೇ, ಇದು ಕೇವಲ ಭಾಷಣ ಆಗ್ದೇನೆ ಇಪ್ಪತ್ತೊಂಬತ್ತು ವರ್ಷದಲ್ಲಿ ಗೌತಮ ಬುದ್ಧ ರಾಜ್ಯವನ್ನು ತೊರೆದು, ಮಡದಿ ಮಗನನ್ನು ತೊರೆದು ಆರು ವರ್ಷಗಳ ಕಾಲ ತಪಸ್ ಮಾಡ್ತಾರೆ. ತಪಸ್ ಮಾಡಿದಾಗ ಅವರಿಗೆ ಜ್ಞಾನೋದಯ ಆಗಲಿಲ್ಲ. ಅದಕ್ಕೆ ಬದಲಾಗಿ ಅವರಿಗೆ ಮನಸ್ಸಿಗೆ ಶಾಂತಿ ಸಿಕ್ತು. ಆ ತಪಸ್ಸಿನಿಂದ ಅವರ ದೇಹ ಕುಸಿದು ದೇಹ ಕುಸಿದೋಯ್ತು, ಮೂಳೆ ಚರ್ಮ ಆಯಿತು. ಆಗ ಅವ್ರಿಗನಿಸ್ತು, ಉತ್ಕೃಷ್ಟ ಮಾರ್ಗ ಕಠಿಣ ಮಾರ್ಗವನ್ನು ಬಿಟ್ಟು ಮಧ್ಯ ಮಾರ್ಗದಲ್ಲಿ ನಡೆಯುವಂತ ಸುನೀತಾ ಅನ್ನೋವರ ಕೈಯಲ್ಲಿ ಪಾಯಸದ ಹಾಲನ್ನು ಕುಡಿದು ಮತ್ತೆ ಅವರು ಧ್ಯಾನಾರ್ಜನೆ ಮಾಡ್ತಾರೆ. ಎಂಬತ್ತು ವರ್ಷಗಳ ಕಾಲ ದೇಶದ ಮೂಲೆ ಮೂಲೆಯಲ್ಲಿ ಪ್ರವಾಸ ಮಾಡಿ ಜನರಲ್ಲಿ ನೈಸರ್ಗಿಕವಾದಂಥ ಸತ್ಯಗಳನ್ನು ಹೇಳಿದ್ದಾರೆ. ಬೇರೆ ಧರ್ಮದ ಸಂಸ್ಥಾಪಕರಂತೆ ಕಥೆಗಳನ್ನ, ಸುಳ್ಳನ್ನ, ಸೃಷ್ಟಿಯನ್ನ ಅವರು ಮಾಡಲಿಕ್ಕೆ ಹೋಗಲಿಲ್ಲ. ಪ್ರಪಂಚದ ಶ್ರೇಷ್ಠ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಹೇಳ್ತಾರೆ, ನಾನು ಇಲ್ಲಿಯ ತನಕ ಯಾವ ಧರ್ಮಕ್ಕೂ ಸೇರಿದವನಲ್ಲ, ಧರ್ಮ ಅಂತ ಸೇರಿದ್ರೆ ಅದು ಬೌದ್ಧ ಧರ್ಮವನ್ನು ಮಾತ್ರ ಅಂತ ಹೇಳ್ತಾರೆ. Albert Einstein was a great scientist in the world. Ambedkar ಅವರು ನಮಗೆ ಎರಡು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಒಂದು ರಾಜಕೀಯ ಸಂವಿಧಾನ, ಮತ್ತೊಂದು ಸಾಂಸ್ಕೃತಿಕ ಸಂವಿಧಾನ. ಈ ಸಾಂಸ್ಕೃತಿಕ ಸಂವಿಧಾನ ನಮ್ಮ ಆಚಾರ ವಿಚಾರಗಳನ್ನ, ಬದುಕನ್ನ, ನೈಸರ್ಗಿಕವಾದಂತಹ ಸತ್ಯ ಸಂಗತಿಗಳನ್ನ ಅದು ನಮಗೆ ತೋರಿಸ್ತದೆ. ಕಟ್ಟಿಗೆ, ಆಕ್ಸಿಜನ್, ಬೆಂಕಿ, ಇವು ಮೂರು ಒಂದಾದ್ರೆ ಮಾತ್ರ ಬೆಂಕಿ ಬರೋದು, ಪ್ರತ್ಯೇಕವಾದ್ರೆ ಬೆಂಕಿ ಕೊಡೋದಿಲ್ಲ. ಅದಕ್ಕೆ ನಾವೆಲ್ಲರೂ ಒಟ್ಟಿಗೆ ಬದುಕೋದನ್ನ ಕಲಿಬೇಕು. ಅದಕ್ಕೆ ದೇವನೂರು ಮಾಧವರು ಸಮಾಜ ಅನ್ನೋದು ದೊಡ್ಡ ದುಃಖನ, ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಜೀವನದ ಎಲ್ಲ ಕೋಶಗಳು ಒಗ್ಗಟ್ಟಾಗಿ, ನರನಾಡಿಗಳು ಒಟ್ಟಾಗಿ ನಮ್ಮ ಜೀವನದ ಪ್ರಕ್ರಿಯೆಗಳು ಯಶಸ್ವಿಯಾಗಿ ನಡಿಬೇಕಾದಂತ ರೀತಿಯಲ್ಲಿ ಕೆಲಸ ಮಾಡಬೇಕು ಅನ್ನೋದು ಬುದ್ಧನ ಸಿದ್ಧಾಂತಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಷ್ಟಪಟ್ಟು ನಮಗೋಸ್ಕರ ವಿಮೋಚನೆಗಾಗಿ ತನ್ನ ಜೀವನವನ್ನೇ ಮುಡುಪಾಕಿಟ್ಟರು. ಇಂದು ಅವರನ್ನ ರಾಷ್ಟ್ರವ್ಯಾಪ್ತಿ ನೆನೀತಾ ಇದ್ದೇವೆ, ಪ್ರಪಂಚದಲ್ಲಿ ನೆನೀತಾ ಇದ್ದೇವೆ. ವಿಶ್ವಸಂಸ್ಥೆಯಲ್ಲಿ ನೂರು ದೇಶಗಳು ಸೇರಿ ಅವರ ಜನ್ಮ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಯಾವ ರಾಷ್ಟ್ರೀಯ ನಾಯಕರಿಗೂ ವಿಶ್ವಸಂಸ್ಥೆ ಮಾಡಲಿಲ್ಲ, ಅಂಬೇಡ್ಕರ್ ಮಾತು ಮಾಡಿದ್ದಾರೆ. ಎರಡು ಮಾತನ್ನು ಹೇಳಿದ್ದಾರೆ ಅವರ ಬಗ್ಗೆ. ಅಂಬೇಡ್ಕರ್ ಜಯಂತಿ ಅಂದ್ರೆ ವರ್ಲ್ಡ್ ನಾಲೆಜ್ ಡೇ, ವಿಶ್ವದ ಜ್ಞಾನದ ದಿನ ಅಂತ ಹೇಳಿದ್ದಾರೆ. ಮತ್ತೆ ವಿಶ್ವಸಂಸ್ಥೆ ಏನ್ ಹೇಳಿದೆ? We have to come back inequality, we have to combat inequality and to mark goal of sustainable development. ಅಸಮಾನತೆಯನ್ನು ತೊಡೆದು ಸಮ ಸಮಾಜದ ನಿರ್ಮಾಣದ ಗೋಲಿನ ಕಡೆಗೆ ನಮ್ಮ ಆಡಳಿತಾತ್ಮಕ ನಿರ್ಧಾರಗಳು ಇರಬೇಕು ಅಂತೇಳಿ ವಿಶ್ವಸಂಸ್ಥೆ ಹೇಳಿದೆ ಅಂಬೇಡ್ಕರ್ನ ಸಂವಿಧಾನವನ್ನು ಕುರಿತು. ನಮಗೆ ಏನ್ ಬಂದಿದೆ ದಾಳಿ? ಇನ್ನು ನಾವು ದೇವಸ್ಥಾನದಿಂದ ಹೊರಗಡೆನೇ ಇರಬೇಕು, ಸಾರ್ವಜನಿಕ ಜೀವನದಿಂದ ಆಚೆ ಕೂತಿರ್ಬೇಕು. ನಾವು ಎಷ್ಟೇ ಬುದ್ಧಿವಂತರಿದ್ರು ಎರಡನೇ ದರ್ಜೆಯ ಪ್ರಜೆಗಳಾಗಿ ಬ್ರಾಹ್ಮಣ್ಯದ ಸೇವೆ ಮಾಡಲಿಕ್ಕೆ ಮೀಸಲಾಗಿದೆ ಅಂತಕ್ಕಂಥ ಭಾವನೆಗಳನ್ನ ಮೆಟ್ಟಿ ನಿಂತು we are second to none, ನಾವು ಯಾರಿಗೂ ಕಡಿಮೆ ಇಲ್ಲ, ಎರಡನೇ ದರ್ಜೆಯ ಪ್ರಜೆಗಳಲ್ಲ ಅನ್ನುವ ಸ್ವಾಭಿಮಾನವನ್ನ ತುಂಬತಕ್ಕಂಥದ್ದು ಅತ್ಯಂತ ಅವಶ್ಯಕ. ಭಾರತ ದೇಶದಲ್ಲಿ ಎರಡು ಸ್ವಾತಂತ್ರ್ಯಗಳನ್ನ ನಾವು ನೋಡ್ಬೋದು. ಒಂದು ಏಯ್ಟೀನ್ ಏಯ್ಟೀನ್ ಜನವರಿ ಫಸ್ಟ್ ಭೀಮಾ ಕೋರೆಗಾಂವ್ ಯುದ್ಧ. It's a real freedom movement for Dalits in the history of the country. ಇನ್ನೊಂದು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ ಅಕ್ಟೋಬರ್ ಹದಿನಾಲ್ಕು ಬಾಬಾ ಸಾಹೇಬರು ತಮ್ಮ ಅನುಯಾಯಿಗಳು ಹತ್ತು ಲಕ್ಷ ಅನುಯಾಯಿ ಅನುಯಾಯಿಗಳ ಜೊತೆಗೆ ಬೌದ್ಧ ಧರ್ಮವನ್ನು ಸೇರಿದ್ದಾರೆ. ಅಂದ್ರೆ ಏನರ್ಥ? ನಾವು ಎಡಬಿಡಂಗಿಯಾಗಿದ್ದೇವೆ. ಈ ಕಡೆ ಮೂಢನಂಬಿಕೆನೂ ಮಾಡ್ತೇವೆ, ಬುದ್ಧನ ವೈಜ್ಞಾನಿಕಕ್ಕೂ ಅಟೆಂಡ್ ಆಗ್ತೀವಿ. Whether you should practice superstitious belief or you should go for enlightenment, ನೀವು ತೀರ್ಮಾನ ಮಾಡಬೇಕು. ನಮ್ಮ ಮುಕ್ತಿ ಎಲ್ಲಿದೆ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ.
ನಾವು ಯಾವ ಮಾರ್ಗದಲ್ಲಿ ಹೋಗ್ಬೇಕು ಅಂತ ಹೇಳಿದ್ದಾರೆ. ಬೌದ್ಧ ಧರ್ಮಕ್ಕೆ ಹೋಗ್ತೀವಿ ಅಂದ್ರೆ ಮತಾಂತರ ಅಂತ ಅರ್ಥ ಅಲ್ಲ. It is a social change, it's a freedom movement, it's a social change and a freedom movement. ಅದು ನಮಗಿರ್ತಕ್ಕಂಥದ್ದು. ಯಾರೋ ಮೂರ್ಖರು ಇವನು ಆ ಧರ್ಮಕ್ಕೆ ಹೋದ, ಈ ಧರ್ಮಕ್ಕೆ ಹೋದಂದ್ರೆ ಧರ್ಮದ ಬಗ್ಗೆ ಏನೂ ಗೊತ್ತಿಲ್ಲ ಅವ್ರಿಗೆ, ಏನೂ ಗೊತ್ತಿಲ್ಲ. ನಮಗೆ ಹಕ್ಕನ್ನು ಕೊಟ್ಟಿದ್ದಾರೆ, ಚಾಯ್ಸ್ ಕೊಟ್ಟಿದ್ದಾರೆ. ಹಕ್ಕು ಮತ್ತು ಮೂಲಭೂತ ಹಕ್ಕುಗಳು ಯಾರಿಗೂ ಗೊತ್ತಿರಲಿಲ್ಲ. ನಾನು ನಮ್ಮ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿದೆ. ಶಾಲಾ, ಕಾಲೇಜು, ವಿಶ್ವವಿದ್ಯಾಲಯಗಳಲ್ಲಿ ನಮ್ಮ ದಲಿತ ಸಂಘಟನೆಗಳು ಮತ್ತು ಬಿ ಎಸ್ ಪಿ ನನ್ನ ಯುವಕರು, ವಿದ್ಯಾವಂತರು ಅಂಬೇಡ್ಕರ್ ವಿಚಾರಗಳನ್ನು ಬಿಟ್ರೆ ಯಾರೂ ಮಾತಾಡ್ತಾ ಇಲ್ಲ. I want to introduce preamble of the constitution to be read out every day in every college, schools and other government institution ಅಂತ ಹೇಳಿದೆ. ಸಿದ್ದರಾಮಯ್ಯ ಏನು ಮಾತಾಡಿಲ್ಲ. Tomorrow bring it to the cabinet ಅಂತ ಹೇಳಿದ್ರು. ರೈಟ್, ಮಾಡ್ರಿ ಇದನ್ನ. ಮೊದಲು ನನ್ನ ನನ್ನ ಚೀಫ್ ಮಿನಿಸ್ಟರ್ ಚೇಂಬರ್ಗೆ ಹಾಕೋ ಪ್ರಿಯಾಂಬಲ್ನ, ಪ್ರಿಯಾಂಬಲ್ ಹಾಕೋ. ಎಲ್ಲರೂ ಮಾತಾಡ್ತಾರೆ, ಸ್ವಾಮೀಜಿಗಳಿಂದ ಹಿಡಿದು ಎಲ್ಲೂ ಪ್ರಿಯಾಂಬಲ್ ಅಂಬೇಡ್ಕರ್ ಸಂವಿಧಾನ ಹೇಳ್ತಾ ಇದ್ದಾರೆ. ನಾವು ವಾರಸುದಾರರು. Preamble, constitution awareness, democracy, human chain, ಈ ತೀರ್ಮಾನಗಳನ್ನ ಅಂಬೇಡ್ಕರ್ ಮತ್ತು ಬುದ್ಧನ ವೈಚಾರಿಕ ವಿಚಾರಗಳನ್ನು ಬಲಪಡಿಸಲು ಸರ್ಕಾರದ ನಿರ್ಧಾರ, ಸಿದ್ದರಾಮಯ್ಯನವರ ನಿರ್ಧಾರ, ಎಚ್ ಸಿ ಮಹದೇವಪ್ಪನ ನಿರ್ಧಾರ, ಪರಮೇಶ್ವರ್ ಅವರು, ಜಾರಕಿಹೊಳಿ ಅವರ ನಿರ್ಧಾರ. ನೂರು ವರ್ಷ ಆಯ್ತು ಗಾಂಧೀಜಿಯವರು ಬೆಳಗಾಂನಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಎಲ್ಲ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಮಾಡಿದ್ವಿ. C W C what decision they took? Jai Bapu, Jai Bhim, Jai constitution. ಎಂತ ಸ್ಲೋಗನ್ ಕೊಟ್ಟಿದ್ದಾರೆ ನಮಗೆ, ಎಂತ ಸ್ಲೋಗನ್ ಕೊಟ್ಟಿದ್ದಾರೆ ನಮ್ಮ ಹೋರಾಟನ ಬಲಪಡಿಸೋದಿಕ್ಕೆ. ಇನ್ನು ಎಷ್ಟು ದಿನ ನಾವು ಎರಡನೇ ದರ್ಜೆಯ ಪ್ರಜೆಗಳಾಗಿ ಬದುಕಬೇಕು? ಅದಕ್ಕೆ ಬಂಧುಗಳೇ, ಯಾವ ಸಮುದಾಯಕ್ಕೆ ನಾಯಕತ್ವ ಇರೋದಿಲ್ಲೋ ಆ ಸಮುದಾಯ ಅನಾಥ ಆಗುತ್ತೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. The community which has no leadership will become an orphan. Baba Saheb Ambedkar ಹೇಳಿದ್ದಾರೆ.
ಪೋಪ್ ಜಾನ್ ಬೆನೆಡಿಕ್ಟು ವೆಸ್ಟ್ ಬೆಂಗಾಲ್ಗೆ ಬರ್ತಾರೆ, ಫ್ಲೈಟ್ ಇಂದ ಇಳಿತಾರೆ. ಇಳಿದು ಫ್ಲೈಟ್ ಇಂದ ಇಳಿದು ಭಾರತದ ಮಣ್ಣನ್ನು ಮುಟ್ತಾರೆ, ಸ್ಪರ್ಶ ಮಾಡಿ ಮುತ್ತು ಕೊಡ್ತಾರೆ. ಅವ್ರು ಹೇಳಿದ ಮಾತೇನು? India is a great country where Buddha was born. India is a great country where Buddha was born. ಇಂಡಿಯಾದಲ್ಲಿ ಇರೋರು ಯಾರು? ಎಂಬತ್ತೈದು ಪರ್ಸೆಂಟ್ ನಾವು ಶೂದ್ರರು, ದಲಿತರು, ಮಹಿಳೆಯರು. ಬುದ್ಧ ಮಹಿಳಾ ಬಿಕ್ಕುಗಳ ಸಂಘನ ಕಟ್ತಾರೆ, ಮಹಿಳಾ ಬಿಕ್ಕುಗಳ ಸಂಘನ ಸ್ಥಾಪನೆ ಮಾಡ್ತಾರೆ against gender discrimination and exploitation. ಬಂಧುಗಳೇ, ಇಂದು ಮೈಸೂರಿನ ಪ್ರಜ್ಞಾವಂತ ಯುವಕರು ಅಂಬೇಡ್ಕರ್ ಜೀವನ ಜ್ಯೋತಿಯನ್ನ ಅವರ ಮಾರ್ಗದಲ್ಲಿ ಅನುಸರಿಸಬೇಕಾದ ನಿರ್ಧಾರಗಳನ್ನ ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿ ಮಾಡದೆ ಹೋದ್ರೆ time and again we are going to subject for exploitation. Time and again we are subject to exploitation. ನಾವೆಲ್ಲ ಎಚ್ಚೆತ್ತು ಅಂಬೇಡ್ಕರು ನಮಗೆ ಮಾರ್ಗವನ್ನು ತೋರಿಸಿದ್ದಾರೆ. ಬುದ್ಧ ನಿಮಗೆ ನೀವೇ ಗುರು, ನಿಮಗೆ ನೀವೇ ಬೆಳಕು ಅಂತ ಹೇಳಿದ್ದಾರೆ. ಎಲ್ಲೂ ಹುಡುಕಬೇಡಿ, ನಿಮಗೆ ನೀವೇ ಗುರು, ನಿಮಗೆ ನೀವೇ ಬೆಳಕು. ಎಲ್ಲಿ ಹುಡುಕಕ್ಕೆ ಹೋಗ್ತೀರಿ ಗುರುನ? ಎಲ್ಲಿ ಹುಡುಕ್ತಾರೆ ಬೆಳಕಿನ? ಇಲ್ಲೇ ಇದೆ. ನೀವು ಸರಿಯಾಗಿ ಅರ್ಥೈಸ್ಕೊಳ್ಳಿ. ಭಾರತ ದೇಶ ನಮ್ದು, ನಮ್ಮ ದೇಶ. ಈ ದೇಶದ ಮೂಲ ನಿವಾಸಿಗಳು ನಾವು. ಯಾವುದೇ ಕಾರಣಕ್ಕೆ ಎರಡನೇ ದರ್ಜೆ ಪ್ರಜೆಗಳಾಗಿ ಬದುಕಲಿಕ್ಕೆ ನಾವು ಪ್ರಯತ್ನ ಮಾಡಬಾರದು. ದೊಣ್ಣೆ, ಕೋಲು, ಗನ್ನು ನಮ್ಮ ಲೇಖನದ ಶಕ್ತಿಯನ್ನ ಅಳಿಸಾಕ್ಲಿಕ್ಕೆ ಅವಕಾಶ ಕೊಡಬಾರದು. ಸಂಘಟನಾತ್ಮಕ ಹೋರಾಟ ಮೂಲಕ ಬುದ್ಧನ ಮಾರ್ಗದಲ್ಲಿ ನಡೆಯೋದಕ್ಕೆ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಮೀನಾಕ್ಷಿಪುರಂನಲ್ಲಿ ಅಸ್ಪೃಶ್ಯರನ್ನ ಮಠಕ್ಕೆ ಪ್ರವೇಶ ಮಾಡದಿದ್ದಾಗ ನೂರು ಕುಟುಂಬಗಳು ಮತಾಂತರಕ್ಕೆ ಎಣೆಯಾದರು. ಅಲ್ಲಿಯ ಗುರುಗಳು ಬಂದು ಕ್ಷಮೆ ಕೇಳಿ ನಾವು ಆ ಥರ ಮಾಡಲ್ಲ ಅಂತೇಳಿ ಇತಿಹಾಸದಲ್ಲಿ ನಿರ್ಮಾಣ ಆಗಿದೆ. ಈ ರೀತಿಯ ಭದ್ರವಾದಂಥ ನಿಲುವನ್ನ ವೈಜ್ಞಾನಿಕ ಮತ್ತು ವೈಚಾರಿಕ ಆಲೋಚನೆಗಳ ಮೂಲಕ ಬುದ್ಧನನ್ನ, ಅಂಬೇಡ್ಕರನ್ನ, ಬಸವಣ್ಣನನ್ನ, ಅವರ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಸೈದ್ಧಾಂತಿಕವಾಗಿ ಬಲಯುತವಾದಂಥ ಪ್ರಜೆಗಳಾಗುವುದು ನಮ್ಮ ಉದ್ದೇಶ. ನಮ್ಮ ಗುರುಗಳು ಬಂದರು, ಸಾವಿರಾರು ಕಿಲೋಮೀಟರ್ ಬೀದರಿಂದ ಯಾತ್ರೆ ಮಾಡಿದ್ರು ನಮ್ಮ ಬುದ್ಧರ ಒಂದು ಮಾಡಿ ನಮ್ಗೆ ಹಣ ಕೊಡಬೇಕು ಅಂತೇಳಿ. ಬಜೆಟ್ ನಡೀತಾ ಪ್ರಾರಂಭ ಆಗ್ತಿತ್ತು. ಮುಖ್ಯಮಂತ್ರಿಗಳು ಹೋದೆ, ಈ ರೀತಿ ಎಲ್ಲ ನಮ್ಮ ಸಮಾಜದ ಎಲ್ಲ ಪಂತೇಜಿಗಳು ಹೋರಾಟಗಳು ನಡೀತಾರೆ. ಬುದ್ಧನ ಅಭಿವೃದ್ಧಿ ಮತ್ತು ವಿಚಾರಗಳ ಪ್ರಚೋದನೆಗೆ ಹಣ ಕೊಡಬೇಕು. ನೂರು ಕೋಟಿ ರೂಪಾಯಿನ ಬಜೆಟ್ ಅಲ್ಲಿ ಒದಗಿಸಿಟ್ಟಿದ್ದಾರೆ, ಹಂಡ್ರೆಡ್ ಕ್ರೋರ್ಸ್. ಸನತಿಯಲ್ಲಿ ಉತ್ಖನನ ಪ್ರಾಧಿಕಾರ, ಉತ್ಖನನ ಅಂದ್ರೆ ಅಗೆದು, ಕಲ್ಪಿಸಲ್ಲಿ ನಮ್ಮ ಇದರಲ್ಲಿ ನಳಂದ ನಳಂದದಲ್ಲಿ ಮತ್ತು ಬೆಂಗಳೂರಿನ ಬೌದ್ಧರಲ್ಲಿ ಬುದ್ಧನ ಎಲ್ಲ ವಿಧದ ಡಿಜಿಟಲೈಸೇಷನ್ ಮಾಡೋದಕ್ಕೆ ಒಂದು ಕೋಟಿ ಕೊಡಬೇಕು ಅಂತ ಹೇಳಿದ್ದಾರೆ. ಒಂದು ಕೋಟಿ ಟು ಡಿಜಿಟಲೈಸ್ ಅದನ್ನು ಮಾಡಿದ್ದಾರೆ. ಮತ್ತು ಬೆಂಗಳೂರಲ್ಲಿ ಇಪ್ಪತ್ತೈದು ಎಕರೆ ಜಮೀನು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಪ್ರ- ದೇಶದಲ್ಲಿ ಅತಿ ಎತ್ತರದ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಿ ಐನೂರು ಕೋಟಿ ಖರ್ಚು ಮಾಡ್ತಾ ಬಡ್ಜೆಟ್ ಹೇಳಿದ್ದಾರೆ. ಇಪ್ಪತ್ತೈದು ಎಕರೆ ಕೊಡ್ಬೇಕು ಅಂತ ನಾನು ಅವರು ಮೀಟಿಂಗ್ ಮಾಡಿದ್ದೀವಿ. ಒಳ್ಳೆ ಮ್ಯೂಸಿಯಂ, ನೀವು ಮಾತಾಡಿದ ಎಲ್ಲ ಸಂದೇಶಗಳನ್ನ ಅಲ್ಲಿ ಪ್ರಚಾರಪಡಿಸಿ ನಮ್ಮ ಯುವಜನರಿಗೆ ಪ್ರೇರಣಾ ಶಕ್ತಿ ಆಗ್ಬೇಕು. ಮೈಸೂರಲ್ಲಿ ಹತ್ತು ಎಕರೆ ಇಲವಾಲದಲ್ಲಿ ಗುರುತಿಸಿದ್ದಾರೆ ಸಿಎಂ ಹೇಳಿ. ಗುಂಡ್ಲುಪೇಟೆಯಲ್ಲಿ ಐವತ್ತು ಎಕರೆ ಗುರುತಿಸಿದ್ದೀವಿ. ಎಲ್ಲ ನಿಮ್ಮ ಚಟುವಟಿಕೆಗಳು ಮಾಡಬೇಕು ಅಂತ ಹೇಳಿ. ಇಂದು ಮೈಸೂರಿನಲ್ಲಿ ಪೂಜ್ಯ ಬಂತೀಜಿಯವರು, ಪೂಜ್ಯ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು, ನನ್ನ ಸಹೋದರಂತ ಪುರುಷೋತ್ತಮ್ ನನಗೆ ಬಂದು ಹೇಳ್ತಾ ಇದ್ರು. ನಾನು ಮೀಟಿಂಗ್ ಮಾಡ್ತಿದ್ದೆ, ನಮ್ಮ ಮಾವಳ್ಳಿ ಶಂಕರ್, ಸುಬ್ಬು ವಲಯರ್ ಮತ್ತೆ ಸುರೇಶ್ ಇವರೆಲ್ಲ ಇದ್ರು. ಬುದ್ಧನ್ ಬುದ್ಧ ನಾವೇ ಬುದ್ಧರಿಗೆ ಮೀಸಲಾತಿ ಇಲ್ಲ ಅಂತೇಳಿ ಇವ್ರು ಹೇಳಿದ್ಮೇಲೆ ನೆಕ್ಸ್ಟ್ ಡೇನೆ ಆರ್ಡರ್ ಇಶ್ಯೂ ಮಾಡಿದೆ. ನೆಕ್ಸ್ಟ್ ಡೇನೆ ಇಶ್ಯೂ ಮಾಡಿದೆ ಆರ್ಡರ್. ಸಿ ಎಂ ಗಮನಕ್ಕೆ ತಂದೆ, ಆ two thousand thirteen nineteen hundred ಮಾಡಿದ್ದು ಅಂತೇಳಿ ಇಮಿಡಿಯೇಟ್ ಆಗಿ ಇಶ್ಯೂ ಮಾಡು ಅಂದ್ರು. ಆ ಇಶ್ಯೂಡ್ ಇವರೆಲ್ಲರಿಗೂ ಮೀಸಲಾತಿ ಸಿಗಬೇಕು ಅಂತ. ಈಗ ಬಂಧುಗಳೇ, ನಾನು ಹೈಸ್ಕೂಲ್ ಓದ್ತಿದ್ದೆ. ಯಾರಾದ್ರೂ ನಮ್ಮ ಸಮುದಾಯವನ್ನ ಅವಹೇಳನಕಾರಿ ಮಾತಾಡಿದ್ರೆ ಅನ್ಟಚಬಲ್ ಕೇಸ್ ಹಾಕ್ಸ್ತಾ ಇದೆ ವಲಯ ಮಾದಿಗಂದು. What is misery! ನಮಗೆ ನಾವೇ ವಲಯ ಮಾದಿಗಂತ ಸನ್ನಿವೇಶಕ್ಕೆ ಬಂದಿದ್ದೇವೆ. It's a shame on everybody's part. It's shame on everybody part. ಮುಂದಿನ ದಿನ ಇಂಥ ಅಪಮಾನಗಳ ಪದಗಳನ್ನು ಬಳಸದ ರೀತಿಯಲ್ಲಿ ಎಲ್ಲ ಚಿಂತಕರು, ಯುವಜನರು, ಹೋರಾಟಗಾರರು ಪರ್ಯಾಯ ಪದಗಳನ್ನು ಬಳಸಲಿಕ್ಕೆ ಅಂಬೇಡ್ಕರ್ ಅವರು ಗಾಂಧೀಜಿ ನಮ್ಮನ್ನು ಹರಿಜನರು ಅಂತ ಹೇಳಿದ್ರೆ ಜಗಳಕ್ಕೆ ಬಿಡ್ತಾ ಇದ್ರು. Why should we become Harijan? Why should we, Mister Gandhi, why should we become Harijan?
ಬಸವಲಿಂಗಪ್ಪನವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಗಳ ಬಿಡ್ತರು, ನಿಮ್ನ ಜಾತಿ ಮತ್ತು ನಿಮ್ನ ವರ್ಗಗಳು ಅಂತ ಹೇಳ್ತಾ ಇದ್ವಿ. Today we are leading to a miserable condition by hating and degrading by our self. ಬಂಧುಗಳೇ, ಇವೆಲ್ಲವೂ ಅತ್ಯಂತ ನೋವಿನ ಸಂಗತಿ. ಇಷ್ಟೆಲ್ಲ ನಡುವೆ ಇಪ್ಪತ್ತೇಳು ವರ್ಷ ಜೈಲನ್ನು ಅನುಭವಿಸಿದಂತ ನೆಲ್ಸನ್ ಮಂಡೇಲ ಅವರು ಭಾರತಕ್ಕೆ ಬಂದಾಗ ಕೊಡುಗೆಯನ್ನ ಕೇಳ್ತಾರೆ. Please give me the Indian Constitution written by Baba Saheb Ambedkar ಅಂತ. Please give me the Indian Constitution written by Baba Saheb ಅಂತ ಹೇಳ್ತಾರೆ. ಇಂಥ ಸಂವಿಧಾನ ಇದೆ. ಅಂಬೇಡ್ಕರ್ ಏನ್ ಹೇಳಿದ್ದಾರೆ? ಪ್ರತಿಮೆಯಲ್ಲಿ ದೇಶದ ಜನರು ನನ್ನನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ, ನಾನು ಈ ದೇಶದ ಜನರಿಗೆ ಕಾಣೋದು ನನ್ನ ಸಂವಿಧಾನದಲ್ಲಿ ಅಂತ ಹೇಳಿದ್ದಾರೆ. ಇದನ್ನ ಮನವರಿಕೆ ಮಾಡೋದು, ಅವರ ಕಣ್ಣನ್ನು ತೆರೆಸೋದು, ಸ್ವಾಭಿಮಾನದ ಬದುಕನ್ನು ಕಂಡುಕೊಳ್ಳೋದು, ಇವೆಲ್ಲವೂ ನಮ್ಮ ಕೈನಲ್ಲಿದೆ. ಆ ಒಂದು ಸಾಮಾಜಿಕ ನ್ಯಾಯದ ರಥವನ್ನ ಎಳೀಲಿಕ್ಕೆ ಒಗ್ಗಟ್ಟಾಗಿ ಹೋಗೋಣ. ಎಲ್ಲ ಶೂದ್ರ, not only Dalits. Ambedkar ಹೇಳಿದ್ದು all Shudras in the country must unite, because ಈ ದೇಶದ ಮೂಲ ಪ್ರಜೆಗಳು ನಾವು. ಆ ಕಾರಣಕ್ಕೆ ಇಂಥ ಐತಿಹಾಸಿಕವಾದಂತ ಎರಡು ದಿನಗಳ ಕಾರ್ಯಕ್ರಮವನ್ನು ಮಾಡಿದಿರಿ. ನನ್ನ ಸಂಪೂರ್ಣವಾಗಿ ನನ್ನ ಸಹಕಾರ ಬೆಂಬಲ ಈ ಚಳವಳಿಗಳಿಗೆ ಇದ್ದೇ ಇದೆ. ಮುಖ್ಯಮಂತ್ರಿಗಳ ಸಂಪೂರ್ಣವಾದಂಥ ಬೆಂಬಲ ಇದೆ. ಇದನ್ನ ಯಶಸ್ವಿಯಾಗಿ ರಾಜ್ಯದ ಉದ್ದಗಲಕ್ಕೆ ಕೊಂಡೊಯ್ಯುವುದರ ಜೊತೆಗೆ ದೇಶದ ಮೂಲೆ ಮೂಲೆಗೆ ತಲುಪಿಸೋಣ. Preamble of the Constitution is reaching every nook and corner of the country. Launched by Karnataka government, headed by Siddaramaiah and H C Mahadevappa. ಎಂಥ ಪರಿಣಾಮವನ್ನು ಬೀರ್ತಿದೆ ಅನ್ನೋದನ್ನು ಗಮನದಲ್ಲಿಟ್ಟು ಇಂಥ ಒಂದು ಐತಿಹಾಸಿಕ ಕಾರ್ಯವನ್ನು ಸಂಘಟನೆ ಮಾಡಿದಂತ ಪುರುಷೋತ್ತಮ ಅವರಿಗೆ, ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವರಿಗೆ, ಮಹಾದೇವ ಸ್ವಾಮಿ ಅವರಿಗೆ, ನನ್ನೆಲ್ಲ ಹೆಸರು ಹೇಳ್ತಾರೆ ಇದ್ರು, ನಿಮಗೆ ನನ್ನ ಹೃದಯಪೂರ್ವಕವಾದಂತಹ ಅಭಿನಂದನೆಗಳು ಹೇಳಿ, ಈ ತಮ್ಮ ನನ್ನ ಮಾತನ್ನು ಕೇಳಿದ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಭೀಮ್, ಜೈ ಬುದ್ಧ.